ಇವಾಗ ದೊಡ್ಡ ಮರಿ ಬಂದವ್ರು ಇಪ್ಪತ್ತೈದು ಸಾವಿರದವೆಲ್ಲ ಇವು ತಗೊಂತಾರೆ, ಇಪ್ಪತ್ ಸಾವಿರದ ಬಂದವರೆಲ್ಲ ಇವು ತಗೊಂತಾರೆ, ಹದಿನೆಂಟು ಹದಿನೇಳು ಸಾವಿರ ಬಂದವೆಲ್ಲ ಅವು ತಗೊಂತಾರೆ. ಆ ತರ ಹಾ ಯಾವ ರೇಟ್ ಯಾವ ತರ ಬರ್ತೋ ಸೀಸನ್ಗ ಆ ತರ ನಾವು ಸೇಲ್ ಮಾರ್ಕೆಟಿಂಗ್ ಮಾಡ್ತಾರೆ.
ಅಂದ್ರೆ ನಿಮ್ಮ ಹತ್ರ ಪ್ರತಿ ರೇಟ್ಗೂ ಒಂದೊಂದ್ ಥರ. ಓಕೆ.
ಇದು ಎಳಗ ಕುರಿ ಸ್ಟ್ರಾಂಗ್ ಇರುತ್ತೆ, ಆ ಜ್ವರ ಬಂದ್ರೆ ಅದು ಇದು ಎಲ್ಲ ತಡೆಯುತ್ತೆ.
ಹಾಂ
ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಗುದ್ದಾಡಿ, ಇಲ್ಲ ಅಂದ್ರೆ ಏನಾದ್ರು ಡೆತ್ ಆಗ್ಬೇಕು, ಇಲ್ಲ ಅಂದ್ರೆ ತಿಂಡಿಯಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಡೆತ್ ಆಗುತ್ತೆ.
ಹೌದು.
ನಾವು ಡಿಸೆಂಬರ್ ಎಂಡಿಂಗ್ ಅಲ್ಲಿ ತರ್ತೀವಿ.
ಹ್ಞೂ
ಹೆಂಗಿದ್ರು ಉಗಾದಿ ಹಬ್ಬ ಇನ್ ಮೂರ್ ತಿಂಗಳು ಇರುತ್ತೆ, ಅದು ಸಪರೇಟ್ ಮಾಡ್ಕೊಂಡು ಅವು ಚೆನ್ನಾಗಿರೋನೆಲ್ಲ ಮಾಡ್ಕೊಂಡು ಇವಾಗ ಯಾವ ತರ ಸ್ವಲ್ಪ ಕೊಂಬು ಗಿಂಬು ಎಲ್ಲ ಕ್ಲೀನ್ ಆಗಿ ಬಂದಿರಲ್ಲ ಅವನ್ನೆಲ್ಲ ಉಗಾದಿಗೆ ಮಾರ್.
ಹಾಂ ಹಾಂ ಹಾಂ
ವರ್ಷ ಮೇಯಿಸ್ತಾರೆ ಅಂದ್ರೆ ಅವರು ವರ್ಷ ಮೇಯಿಸಿದ್ರು ಅವ್ರು ಮಾರೋದು ಅದೇ ರೇಟ್ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ತಾರು ಸಾವಿರ ಇಪ್ಪತ್ತೇಳು ಸಾವಿರ ಮಾರ್ತಾರೆ. ನಾವು ಆರು ತಿಂಗಳು ಮೇಯಿಸಿದ್ರೆ ಇಪ್ಪತ್ತೈದು ಸಾವಿರ ಮಾರ್ಕೊಂಡು ಸಾಕು ನಮ್ಗೆ.
ಹಾಂ ಓಕೆ ಅಣ್ಣ. ಅಣ್ಣ ನಮಸ್ತೆ, ನಿಮ್ಮ ಪರಿಚಯ ಮಾಡಿಕೊಡಿ ಅಣ್ಣ.
ನಮಸ್ತೆ ಸರ್, ನಮ್ಮ ಹೆಸರು ರಮೇಶ್ ಅಂತ ಹೇಳಿ. ನಮ್ದು ಕಂಟಂಕುಂಟೆ ಗ್ರಾಮ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ.
ಇಲ್ಲಿ ಏನೇನೆಲ್ಲ ಮಾಡ್ಕೊಂಡಿದ್ದೀರಾ ಅಣ್ಣ ನಿಮ್ಮ ಶೆಡ್ಡಲ್ಲಿ?
ಸರ್, ಕುರಿ, ಮೇಕೆ, ಹಸು.
ಕುರಿ, ಮೇಕೆ, ಹಸು. ಯಾವ ಕುರಿ ಸಾಕ್ತಾ ಇದ್ದೀರಾ?
ಸರ್, ನಾವು ಎಳಗ, ಅಮ್ಮಿನಗಡೆ ಎಳಗ.
ಎಳಗ ಸಾಕ್ತಾ ಇದ್ದೀರಾ? ಎಷ್ಟು ಮರಿ ಇದಾವಣ್ಣ ಇವಾಗ?
ಇವಾಗ ನೂರ ಇಪ್ಪತ್ತಿದ್ದಾವೆ ಎಳಗ, ಮೇಕೆ ಒಂದ್ ನಲವತ್ತಿದ್ದಾವೆ.
ಹಾಂ, ಮೇಕೆ ನಲ್ವತ್ತಿದ್ದಾವೆ.
ಎಲ್ಲ ವಾತ.
ಹೌದಾ? ಈಗ ನೂರಿಪ್ಪತ್ತು ಕುರಿ ಅಂತ ಹೇಳಿದ್ರ, ಏನು ಬ್ಯಾಚ್ ವೈಸ್ ಏನಾದರೂ ಮಾಡ್ಕೊಂಡಿದ್ದೀರಾ ಇಲ್ಲ ಎಲ್ಲ ಒಂದೇ ಸಮನಾಗಿದ್ದಾವ ಹೇಗೆ?
ಇಲ್ಲ, ಬ್ಯಾಚ್ ವೈಸ್ ಮಾಡಿದ್ವಿ.
ಬ್ಯಾಚ್ ವೈಸ್ ಮಾಡಿದ್ದೀರಾ. ಎಷ್ಟು ವರ್ಷದಿಂದ ಈ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ?
ಎರಡು ವರ್ಷದಿಂದ ಮಾಡ್ತಾ ಇದ್ವಿ.
ಎರಡು. ಮತ್ತೆ ಇದಕ್ಕೆ ಇದು ಇದಕ್ಕೆಲ್ಲ ಮುಂಚೆ ಏನು ಮಾಡ್ಕೊಂಡಿದ್ದೀರಾ ನೀವು?
ನಾನು ಕಂಪ್ನಿಗೆ ಹೋಗ್ತೀನಿ, ಇಲ್ಲಿ ಮಾಡ್ಕೊಂತೀನಿ. ಇದಕ್ಕೂ ಮುಂಚೆ ಹಸ್ಕೊಳ ಹಸ್ಕೊಳ ಎಲ್ಲಾನು ಹೈನುಗಾರಿಕೆ.
ಹೈನುಗಳೆಲ್ಲ ಹೆಚ್ಚು ಹೆಚ್ಚಿದ್ವಾ?
ಈ ಹಾ ಇವಾಗೂ ಇದಾವೆ, ಎಂಟಿದಾವೆ ಹಸುಗಳು ಇವಾಗೂ.
ಇವಾಗ ಹಸುಗಳೇನು ಸಾಕ್ತಾ ಇಲ್ವಾ? ಇವಾಗೂ ಇದಾವೆ, ಎಂಟಿದಾವೆ. ಓಕೆ. ಅಂದ್ರೆ ಮೊದಲಿಗೆ ನೀವು ಹೈನುಗಾರಿಕೆ ಹಸು ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ರ, ಈಗ ನಂತರ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ.
ಹಾ,
ಹೇಗನ್ಸ್ತು ಇದು ಕುರಿ ಸಾಕಾಣಿಕೆ ಮಾಡಬೇಕು ಅಂತ ಯಾಕನ್ಸ್ತು ನಿಮ್ಗೆ?
ಅವಾಗ ನಮ್ಮ ಮನೇಲಿ ಒಂದು ಎರಡು ಇರ್ತಾ ಇದ್ವು, ಅದನ್ನೇ ಸ್ವಲ್ಪ ಮುಂದೆ ದೊಡ್ಡದ್ ಮಾಡ್ಕೊಂಡು ಹಸುಗಳನ್ನ ಸ್ವಲ್ಪ ಕಡಿಮೆ ಮಾಡ್ಕೊಂಡು.
ಹ್ಮ್ ಓಕೆ. ಇದಕ್ಕೆ ಮುಂಚೆ ಮೊದಲಿಗೆ ನೀವು ಎಳಗಾಯಿಂದಾನೇ ಸ್ಟಾರ್ಟ್ ಮಾಡಿದ್ರಾ ಹೇಗೆ?
ಇಲ್ಲ, ನಾವು ಫಸ್ಟ್ ಕೆಂಗುರಿ, ಕೆಂಗುರಿಯಿಂದ ಈ ಸೀಸನ್ ವೈಸ್ ಸೀಸನ್ ವೈಸ್ ಎಳಗ ಮಾಡ್ತೀರಿ.
ಇಲ್ಲ. ಹಾಂ, ಹೌದಾ?
ಬೇರೆ ಟೈಮ್ ಎಲ್ಲ ಕೆಂಗುರಿ ಮಾಡ್ತೀವಿ.
ಇವಾಗ ಕೆಂಗೂರು ಇಲ್ವಾ ಇಲ್ಲಿ?
ಇವಾಗ ಕೆಂಗುರಿನೂ ಇದಾವೆ, ಆದ್ರೆ ಜಾಸ್ತಿ ಇಲ್ಲ ಅದು.
ಹಾಂ, ಜಾಸ್ತಿ ಇಲ್ಲ. ಕೆಂಗೂರಿ ಬಿಟ್ಟು ಎಳಗ ಮಾಡಬೇಕು ಅಂತ ಯಾಕೆ ಬಂದ್ರಿ ನೀವು?
ಈ ಬಕ್ರೀದ್ ಪರ್ಪಸ್ಗ ಅಂತ ಹೇಳಿ ಎಳಗ ಮಾಡ್ತೀರಿ, ಬೇರೆ ಟೈಮ್ ಎಲ್ಲಾನು ಸೀಸನ್ ವೈಸ್ ಮಾಡ್ತೀವಿ.
ಹಾಂ, ನಿಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ? ಎಳಗ ಬೆಸ್ಟ್ ಅನ್ಸುತ್ತಾ ಅಥವಾ ಕೆಂಗೂರಿ ಬೆಸ್ಟ್ ಅನ್ಸುತ್ತೆ? ಯಾವ್ದು?
ಕೆಂಗುರಿ ಬೆಸ್ಟ್ ಅನ್ಸುತ್ತೆ,
ಕೆಂಗೂರಿ ಬೆಸ್ಟ್ ಅನ್ಸುತ್ತೆ. ಬಟ್ ಆದ್ರೆ ಈ ಸಲ ಯಾಕೆ ನೀವು ಎಳಗ ಮಾಡಿದ್ದೀರಾ?
ಯಾಕಂದ್ರೆ ಬಕ್ರೀದ್ ಪರ್ಪಸ್ ಹೋದ್ ಸತಿ ಬಕ್ರೀದಲ್ಲಿ ಒಳ್ಳೆ ರೇಟ್ಗೆ ಹೋದ್ವಿ ಇವು, ಅದಕ್ಕೆ ಈ ಸತಿ ಎಲ್ಲಾನು ಎಳಗ ಹಾಕಿ.
ಓಕೆ.
ಹಾ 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 ಮಾರ್ಕೆಟ್ ಚೆನ್ನಾಗಿದೆ
ಮಾರ್ಕೆಟಿಂಗ್ ಚೆನ್ನಾಗಿದೆಯಾ ನಿಮ್ಮ ಭಾಗದಲ್ಲಿ? ದೊಡ್ಡಬಳ್ಳಾಪುರ ಈ ಕಡೆ ಎಲ್ಲ ಮಾರ್ಕೆಟಿಂಗ್ ಚೆನ್ನಾಗಿದೆ? ಓಕೆ ಅಣ್ಣ, ಹಾಗಾದ್ರೆ ಎಷ್ಟು ಬ್ಯಾಚ್ ಮಾಡ್ಕೊಂಡಿದ್ದೀರಾ ನೀವು?
ಸರ್. ಮೂರ್ ಬ್ಯಾಚ್ ಮಾಡಿದರೆ ಇದೊಂದ್ ಬ್ಯಾಚ್ ಇದೆ, ಅದೊಂದ್ ಬ್ಯಾಚ್ ಇದೆ, ಅಲ್ಲಿ ಕೆಳಗಡೆ ಒಂದ್ ಬ್ಯಾಚ್.
ಕೆಳಗಡೆ ಒಂದು ಬ್ಯಾಚ್. ಏಂತಕ್ಕೆ ಯಾವ ಥರ ನೀವು ಬ್ಯಾಚ್ಗಳನ್ನ ಯಾವ ರೀತಿ ಸಪ್ರೇಟ್ ಮಾಡ್ಕೋತೀರಾ?
ಒಂದ್ ಸ್ವಲ್ಪ ಗ್ರೋತ್ ಚೆನ್ನಾಗಿರೋವನ್ನೆಲ್ಲ ಒಂದ್ ಬ್ಯಾಚ್ ಮಾಡಿದಿರಿ, ಒಂದ್ ಸ್ವಲ್ಪ ಕಡಿಮೆ ಇರೋವನ್ನೆಲ್ಲ ಒಂದ್ ಬ್ಯಾಚ್ ಮಾಡಿದಿರಿ. ಆಮೇಲೆ ತಿರ್ಗಿ ಅದು ಹೊಸ ತಂದಿರೋದು ಅದು ಕೆಳಗಡೆ ಇನ್ನೊಂದ್ ಬ್ಯಾಚ್.
ಈ ಮರಿಗಳು, ಈ ಗ್ರೋತ್ ಇರೋಂಥ ಮರಿಗಳು, ಇವು ಎಷ್ಟು ಮರಿ ಇದಾವೆ?
ಹಾ, ಇದು ಇಪ್ಪತ್ತೈದು ಮರಿ ಇದಾವೆ.
ಇಪ್ಪತ್ತೈದು ಮರಿ. ಇದು ಹಾಗಾದ್ರೆ ಅಣ್ಣ ಇದು ಆದ್ರೆ ಇದ್ರಲ್ಲಿ ಏನು ಸಪ್ರೇಟ್ ಮಾಡಿರೋದಂದ್ರೆ ಇದ್ರಲ್ಲಿ ಇದ್ದಿದ್ದು ಚಿಕ್ಕ ಮರಿಗಳನ್ನ ಅದ್ರಲ್ಲಿ ಹಾಕಿದ್ರ?
ಅದು ಇಪ್ಪತ್ತೈದು ಮರಿ ಇದಾವೆ. ಹಾ, ಇದರಲ್ಲಿ ಇದ್ದ ಚಿಕ್ಕ ಮರಿಗಳನ್ನ ಇದಕ್ಕೆ ಹಾಕಿದಿರಿ. ಆಮೇಲೆ ತಿರ್ಗಿ ಮೊನ್ನೆ ತಂದಿರೋವೆಲ್ಲ ಅಲ್ಲಿದ್ದಾವೆ. ಅದು ಒಂದ್ ವಾರ ಆಗೈತಿ ತಗೊಂಬಂದು, ಒಂದ್ ವಾರ ಆಗಿದೆ.
ಮೊನ್ನೆ ತಂದು ಒಂದು ವಾರ ಆಗಿದೆ ತಂದು. ಏಂತಕ್ಕೆ ಇವಾಗ ಮರಿಗಳು ಆಲ್ರೆಡಿ ಇತ್ತು ನಿಮ್ಮ ಹತ್ರ, ಈ ಚಿಕ್ಕ ಮರಿಗಳನ್ನ ತಂದಿರ, ಇವು ಸ್ವಲ್ಪ ದೊಡ್ಡ ಮರಿ.
ಹಾ,
ಆ ಚಿಕ್ಕ ಮರಿ ತಂದ್ರೆ ಆ ಟೈಮ್ ಬಕ್ರೀದ್ ಅಷ್ಟ್ರಲ್ಲಿ ಬರುತ್ತಾ ಅವನು?
ಮಾರ್ಕೆಟಿಂಗು ಇವಾಗ ದೊಡ್ಡ ಮರಿ ಬಂದವರು ಇಪ್ಪತ್ತೈದು ಸಾವಿರದವೆಲ್ಲ ಇವು ತಗೊಂತಾರೆ, ಇಪ್ಪತ್ ಸಾವಿರದ ಬಂದವರೆಲ್ಲ ಇವು ತಗೊಂತಾರೆ, ಹದಿನೆಂಟು ಹದಿನೇಳು ಸಾವಿರ ಬಂದವೆಲ್ಲ ಅವು ತಗೊಂತಾರೆ. ಆ ತರ.
ಅಂದ್ರೆ ನಿಮ್ಮ ಹತ್ರ ಪ್ರತಿ ರೇಟ್ಗೂ ಒಂದೊಂದ್ ಥರ.
ಹಾ, ಯಾವ ರೇಟ್ ಯಾವ ತರ ಬರ್ತದೆ ಸೀಸನ್ಗ ಆ ತರ ನಾವು ಸೇಲ್ ಮಾರ್ಕೆಟಿಂಗ್ ಮಾಡ್ತಾರೆ.
ಓಕೆ ಅಣ್ಣ. ಹಾಗಾದ್ರೆ ಈ ಕಡೆ ಇರೋ ಮರಿಗಳು ಕೂಡ ಇವನು ಕೂಡ ನಿಮ್ಗೆ ಬಕ್ರೀದ್ಗೆ ಹೋಗುತ್ತಾ ಹೇಗೆ?
ಬಕ್ರೀದ್ಗೆ ಹೋಗುತ್ತೆ, ಇಲ್ಲ ಅಂದ್ರೆ ಮಾ ಯುಗಾದಿ ಹಬ್ಬ ಇದೆ, ಯುಗಾದಿ ಹಬ್ಬಕ್ಕೆ ಮಾರ್ಬಿಡ್ತೀರಿ, ಯುಗಾದಿ ಹಬ್ಬಕ್ಕೂ ಮಾರ್ಬಿಡ್ತೀವಿ.
ಯುಗಾದಿ ಹಬ್ಬಕ್ಕೆ ಹೋಗುತ್ತೆ. ಓಕೆ, ಇದಕ್ ಮುಂಚೆ ಯುಗಾದಿ ಹಬ್ಬಕ್ಕೆ ಅಂತ ಏನಾದ್ರು ಮಾಡ್ತಾ ಇದ್ರಾ ಬೇರೆ ಬೇರೆ ಹಿಂದಿ?
ಆಮೇಲೆ ಯುಗಾದಿ ಹಬ್ಬಕ್ಕೆ ಅಂತ ಏನ್ ಮಾಡ್ತಾ ಇರ್ಲಿಲ್ಲ, ಹಬ್ಬದ ಸೀಸನ್ ಅಂತ ಮಾಡ್ತಾ ಇರ್ಲಿಲ್ಲ.
ಹಾ ಹಾ
ನಾವು ತಂದು ಮೂರ್ ಮೂರ್ ತಿಂಗಳು ತಂದು ಮೇಯಿಸ್ಬಿಟ್ಟು ಮಾರ್ತಾ ಇದ್ರಿ. ಇವಾಗ ತಂದ್ರಿ ಅದರಲ್ಲಿ ಸಪರೇಟ್ ಮಾಡ್ಕೊಂಡಿದ್ರಿ. ಇವೆಲ್ಲಾನು ಯುಗಾದಿ, ಇವೆಲ್ಲಾನು ಬಕ್ರಿ ಪರ್ಪಸ್, ಇವೆಲ್ಲ ಯುಗಾದಿ.
ಹಾ ಏ ಯಾವ ರೀತಿ ಸಪ್ರೇಟ್ ಮಾಡ್ತೀರಣ್ಣ?
ಇವಾಗ ಚಂದ ಶೋ ಕೊಂಬು ಕಾಲು ಗೀಲು ಎಲ್ಲ ಚೆನ್ನಾಗಿರೋ ಈ ಕಡೆ ಹಾಕಿದಿರಿ. ಸ್ವಲ್ಪ ಏನಾದ್ರು ಹಂಗೆ ಕಾಲು ಕೊಂಬು ಕ್ಲೀನ್ ಆಗಿಲ್ಲ ಅಂದವನ್ನೆಲ್ಲಾನು ಈ ಸಪರೇಟ್ ಮಾಡಿದ್ವಿ.
ಹೌದಾ? ಹಾಗಾದ್ರೆ ಅದ್ ಅವ ಇವೆಲ್ಲ ಎಷ್ಟು ತಿಂಗಳ ಮರಿಗಳಿರ್ತದೆ ಇದೆಲ್ಲ?
ಇವೆಲ್ಲ ಐದರಿಂದ ಆರು ತಿಂಗಳು, ಅವೆಲ್ಲ ನಾಲ್ಕು ತಿಂಗಳು ಮರಿ.
ಹಾ, ಇವಾಗ ಹೊಸ್ದಾಗ್ ತಂದಿರೋ ಮರಿಗಳು.
ಹಾ, ಹೊಸ್ದಾಗ್ ತಂದಿರೋ ನಾಲ್ಕು ತಿಂಗಳು ಮರಿ, ಇವೆಲ್ಲ ಆರು ತಿಂಗಳು. ನಾವು ತಂದು ಎರಡು ತಿಂಗಳಾಗೈತೆ.
ಹೌದು.
ಡಿಸೆಂಬರ್ ಆರನೇ ತಾರೀಕು ಈ ಬ್ಯಾಚ್ ಫುಲ್ ತಂದಿರೋದು.
ಹಾ,
ಇವತ್ತು ಫೆಬ್ರವರಿ ಹದ್ನ ಹದಿನೆಂಟು ಹತ್ತೊಂಬತ್ತು, ಎರಡು ತಿಂಗಳ ಮೇಲೆ ಹತ್ತು ದಿನ ಆಗಿದೆ.
ಓಕೆ ಅಣ್ಣ. ಹಾಗಾದ್ರೆ ಈ ಸಣ್ಣ ಮರಿಗಳು ಕೂಡ ಫೆಬ್ರವರಿ ಇದು ಬಕ್ರೀದ್ ಅಷ್ಟ್ರಲ್ಲಿ ಬರುತ್ತಾ?
ಬರುತ್ತೆ, ಸೈಜ್ ಬರುತ್ತೆ.
ಬರುತ್ತೆ, ಸೈಜ್ ಬರುತ್ತಾ?
ಯಾವ ತರ ತಿಂಡಿ ಹಾಕ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಅದೆಲ್ಲ.
ಹಾ,
ನಾವು ತಿಂಡಿ ಚೆನ್ನಾಗಿ ಹಾಕಿದ್ರೆ ಬೇಗ ಬರುತ್ತೆ, ತಿಂಡಿ ಸ್ವಲ್ಪ ಕಡಿಮೆ ಮಾಡಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ.
ನೀವು ಹೆಚ್ಚಾಗಿ ಈ ಎಳಗ ಮರಿಗಳನ್ನ ಯಾವ ಸಂತೆಯಿಂದ ತಗೊಂಡ್ಬರ್ತೀರಾ?
ನಾವು ಅಮ್ಮಿನಗಡ ಹಿಂದೆ
ಅಮೀನ್ಗಡೆಯಿಂದ ತರ್ತೀರಾ? ಕೆಲವರು ಕೆರೂರೆಲ್ಲ ಹೋಗ್ತಾರೆ. ನನಗೆ ಇದೊಂದು ವಿಷಯ ಗೊತ್ತಿಲ್ಲ, ಕೆರೂರ್ಗೂ ಅಮೀನ್ಗಡಕ್ಕೂ ಏನ್ ಡಿಫ್ರೆನ್ಸ್ ಏನಿರುತ್ತೆ?
ಕೆರೂರ್ಗೂ ಅಮ್ಮಿನಗಡಕ್ಕೂ ಏನ್ ಡಿಫ್ರೆನ್ಸ್ ಇರುತ್ತೆ, ಮರಿ ಸೇಮ್ ಬರುತ್ತೆ.
ಹಾ,
ಅಮ್ಮಿನಗಡದಲ್ಲೆಲ್ಲಾನು ಸ್ವಲ್ಪ ವಾಶ್ ಮಾಡಿ ತಗೊಂಬಂದಿರುತ್ತೆ, ಕೆರೂರಲ್ಲೆಲ್ಲ ಮಾಮೂಲಿ ಮರಿ ಹಂಗೆ ಎಲ್ಲ ಸೇಮ್ ಮರಿನೇ.
ಸುಮ್ಮನೆ ಹಂಗೆ ಇರುತ್ತೆ. ಓಕೆ. ಹಾ,
ಅಮ್ಮಿನಗಡದಲ್ಲೂ ಅದೇ ಮರಿನೇ, ಕೆರೂರಲ್ಲೂ ಅದೇ ಮರಿ.
ನೀವು ಎಷ್ಟು ತಿಂಗಳು ಮರಿನ ತಗೊಂಬಂದ್ರಿ ಅಣ್ಣ ಅಮೀನ್ಗಡದಲ್ಲಿ?
ನಾವು ನಾಲ್ಕು ತಿಂಗಳು ಮರಿತೀವಿ.
ಎಷ್ಟು ಕೊಟ್ಟು ತಗೊಂಬರ್ತೀರಾ ನೀವು?
ನಾವು ಎಂಟು ಸಾವಿರ ಎಂಟೂವರೆ ಅಷ್ಟೇ ಫೈನಲ್.
ನಿಮ್ಮ ಹತ್ರ ಇಲ್ಲಿ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಎಲ್ಲ ಬರೋಷ್ಟ್ರಲ್ಲಿ ಎಷ್ಟಾಗುತ್ತೆ ಒಂದು ಮರಿ ನಿಮಗೆ?
ಒಂಬತ್ತು ಸಾವಿರಕ್ಕೆ ನಿಂತ್ಕೊಂತದೆ.
ಒಂಬತ್ತು ಸಾವಿರ ನಿಂತ್ಕೊಳ್ಳುತ್ತೆ. ಹಾಗಾದ್ರೆ ನೀವು ಇವಾಗ ಇನ್ನೂ ನಾಲ್ಕೈದು ತಿಂಗಳು ಸಾಕಬೇಕು.
ಹಾ, ಇನ್ನ ನಾಲ್ಕು
ಈಗ ನೀವು ಹತ್ತು ಸಾವಿರ ರೂಪಾಯಿ ಒಂಬತ್ತು ಸಾವಿರ ರೂಪಾಯಿಗೆ ಒಂದು ಮರಿ ನಿಮಗೆ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಎಲ್ಲ ಸೇರಿ ಆಗುತ್ತೆ. ನೀವು ನಿಮ್ಮ ನೀವು ಎಷ್ಟಕ್ಕೆ ಸೇಲ್ ಮಾಡ್ತೀರಾ?
ಈ ಒಂದ್ ಇಪ್ಪತ್ತು ಸಾವಿರ ಮಾರ್ತೀವಿ.
ಒಂದು ಇಪ್ಪತ್ತು ಸಾವಿರ ಮಾಡ್ತೀರಾ. ಅಂದರೆ ಎಲ್ಲ ಮರಿನೂ ತಲೆ ಲೆಕ್ಕ ಹೋಗುತ್ತಾ ಇಲ್ಲ ಫುಲ್ಲು ಪೂರ್ತಿ ಕುರಿಗಳು ಫುಲ್ ಸೇರಿಸಿ ಹೇಳ್ತೀರಾ?
ಪೂರ್ತಿ ಬ್ಯಾಚ್ ಬಂದ್ರೆ ಬ್ಯಾಚ್ ಕೊಡ್ತೀರಿ, ತಲೆ ಲೆಕ್ಕ ಅಂದ್ರೆ ಇದು ಸಿಂಗಲ್ ಬಂದ್ರೆ ಸಿಂಗಲ್ ಕೊಡ್ತೀರಿ ಹಬ್ಬಕ್ಕೆ.
ತಲೆ. ಓಕೆ, ಈಗ ಸಪ್ರೇಟ್ ಮಾಡಿದ್ದೀರಾ ಅಂತ ಹೇಳಿದ್ರ, ಅಂದ್ರೆ ಸಣ್ಣ ಮರಿ ಅಂತ ಹೇಳಿದ್ರ, ನೀವು ಯಾಕೆ ಸಣ್ಣ ಮರಿಗಳನ್ನ ಸೆಲೆಕ್ಟ್ ಮಾಡಿದ್ರ ಹೇಗೆ, ಇಲ್ಲ ಯಾವ ಥರ?
ಒಂದ್ ಬ್ಯಾಚ್ ಇರುತ್ತೆ ಸರ್ ಅಲ್ಲಿ, ಆ ಬ್ಯಾಚ್ ಅಲ್ಲಿ ಫುಲ್ ವ್ಯಾಪಾರ ಫುಲ್ ವ್ಯಾಪಾರ ಮಾಡಿ ಅದ್ರಲ್ಲಿ ನಾವು ಡಿವೈಡ್ ಮಾಡಿ.
ಹಾ. ಈ ಕೆಲವರು ಮರಿಗಳನ್ನ ತೆಗಿತಾರೆ, ಆ ಥರ ಎಲ್ಲ ನೀವೇನು ತೆಗ್ದಿಲ್ಲ?
ಇಲ್ಲ, ತೆಗ್ದಿಲ್ಲ.
ಯಾಕೆಂದ್ರೆ ನೀವು ಅದನ್ನ ಅದನ್ನೇ ಸಪ್ರೇಟ್ ಆಗಿ ಸಾಕಿ ಮಾಡ್ತೀವಿ.
ಇದೇ ಮರಿನೇ ತಗೊಂಡ್ರೆ ನಾವು ಅಲ್ಲೇನೆ ಹತ್ತು ಸಾವಿರ ಕೊಡ್ಬೇಕಾಗುತ್ತೆ.
ಓಕೆ
ಆ ಮರಿ ಮಿಕ್ಸ್ ಇದ್ರೆ ಒಂಬತ್ತು ಎಂಟು ಸಾವಿರ ಎಂಟು ಸಾವಿರದ ಇನ್ನೂರು ಸಿಗ್ತದೆ.
ಓಕೆ ಓಕೆ
ಆ ಪರ್ಪಸ್ ಇಂದ ನಾವಿಲ್ಲಿ ಬಂದು ಡಿವೈಡ್ ಮಾಡ್ಕೊಂಡು ಅದನ್ನ ಬೇರೆ, ಅದಕ್ಕೆ ಬೇರೆ ರೇಟ್, ಇದಕ್ಕೆ ಬೇರೆ ರೇಟ್.
ಡಿವೈಡ್ ಮಾಡ್ಕೊಂತೀರಾ. ಅಂದ್ರೆ ಇವಾಗ ಅವು ಎಳಗ, ಇವು ಎಳಗ ತಾನೆ?
ಹ್ಮ್
ಅಂದ್ರೆ ಇವು ಬಕ್ರೀದ್ಗೆ ಕೊಡ್ತೀರಾ ಹೇಗೆ?
ಇಲ್ಲ ಸರ್, ಹಬ್ಬಕ್ಕೆ ಮಾರ್ಬಿಡ್ತೀವಿ.
ಹಬ್ಬಕ್ಕೆ ಮಾಡ್ತೀರಾ? ಹಬ್ಬ ಅಂದ್ರೆ ಯಾವ ನಮ್ಮ ಹಿಂದೂ ಹಬ್ಬಗಳಿಗೆ ಏನಾದ್ರು ಮಾಡ್ತೀರಾ?
ಯುಗಾದಿ ಹಬ್ಬ, ಯುಗಾದಿ ಹಬ್ಬಕ್ಕೆ, ನಮ್ಮ ಯುಗಾದಿ ಹಬ್ಬಕ್ಕೆ ಮಾರ್ಬಿಡ್ತೀವಿ, ಸೇಲ್ ಆಗುತ್ತೆ.
ಹೌದು, ಅಷ್ಟ್ರಲ್ಲಿ ಸೇಲ್ ಆಗ್ಬಿಡ್ತವೆ. ಇವು ಎಷ್ಟು ಮರಿ ಇದಾವೆ ಹಾಗಾದ್ರೆ?
ಇದರಲ್ಲಿ ಮೂವತ್ತು ಮರಿದ, ಇದರಲ್ಲಿ ಇಪ್ಪತ್ತೈದು ಮರಿ.
ಈಗ ಇವಾಗ ನೀವು ಯುಗಾದಿ ಹಬ್ಬ ಈ ತರ ಮಾರೋದು ಮೂವತ್ತು ಮರಿ ಇದಾವೆ.
ಮೂವತ್ತು ಮರಿ,
ಇವಾಗ ಬಕ್ರೀದ್ಗೆ ಅಂತ ಸಾಕ್ತಾರದು ಇಪ್ಪತ್ತೈದು ಮರಿ ಇದಾವೆ.
ಇಪ್ಪತ್ತೈದು ಮರಿ.
ಈಗ ಅಲ್ಲಿ ಕಾಣ್ತಾರ ಸಣ್ಣ ಮರಿಗಳು
ಅದು ಇದು ಯುಗಾದಿ ಹಬ್ಬ ಮಾರ್ಬಿಡ್ತೀರಲ್ಲ, ಅವನ್ನೇ ತಿಲ್ಗಾಕೊಂಡು
ಇಲ್ಲಿಗೆ ಹಾಕೋತೀರಾ? ಹಾಗಾದ್ರೆ ಅವು ಎಷ್ಟು ಮರಿ ಇದಾವೆ?
ಅವು ಮೂವತ್ತು ಮರಿ ಇದೆ.
ಮೂವತ್ತು ಮರಿ ಇದೆ. ಇವು ತಂದು ಒಂದು ವಾರ ಆಯ್ತು.
ಒಂದ್ ವಾರ ಆಯ್ತು.
ಅವನ್ ಏನ್ ರೇಟ್ ಕೊಡ್ತಾವ ಬಂದ್ರ?
ಅವು ಒಂಬತ್ತು ಸಾವಿರ ಕೊಡ್ತಾರೆ.
ಒಂಬತ್ತು. ಎಲ್ಲ ಇಲ್ಲಿ ಕಡೆ ಎಲ್ಲ ನಿಮ್ಮ ಸುತ್ತಮುತ್ತ ದೊಡ್ಡಬಳ್ಳಾಪುರ ಕಡೆ ಎಲ್ಲ ಮಾರ್ಕೆಟಿಂಗ್ ಎಲ್ಲ ಹೇಗಿದೆ ಎಳಗ ಮರಿಗಳು ಬಕ್ರೀದ್ಗೆ?
ಮಾರ್ಕೆಟಿಂಗ್ ನಾವು ಯಾವ ಸಂತೆಯಲ್ಲೂ ಮಾರಲ್ಲ ಸರ್, ಇಲ್ಲೇನೆ ಮನೆ ಹತ್ರನೇ ಬಂದು ಕ್ಯಾಶ್ ಕೊಟ್ಟು ತಗೊಳೋದು.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಎರಡು ವರ್ಷದಿಂದ ಮಾಡ್ತಾ ಇದೀವಿ.
ಮೊದಲಿಗೆ ಹೇಗೆ ಎಷ್ಟರಿಂದ ಸ್ಟಾರ್ಟ್ ಮಾಡ್ಕೊಂಡ್ರ ನೀವು?
ಫಸ್ಟ್ ಇಪ್ಪತ್ತರಿಂದ ಸ್ಟಾರ್ಟ್ ಮಾಡಿದ್ವಿ
ಹೌದಾ? ಮುಂಚೆ kuri sakanike ಯಾವಾಗಾರು ಮುಂಚೆ ಮಾಡಿದ್ರಾ ಹೇಗೆ ಇದೆ, ಅಥವಾ ಮುಂಚೆ ಏನ್ ಮಾಡ್ಕೊಂಡಿದ್ರ?
ಸರ್. ಮನೇಲಿ ಎರಡು ಒಂದು ಎರಡು ನಾಟಿ ಕುರಿ ಸಾಕ್ತಾ ಇದ್ರಿ, ಅದನ್ನೆಲ್ಲಾನು ಕ್ಯಾನ್ಸಲ್ ಮಾಡ್ಬಿಟ್ಟು ಇವನ್ನ ಸಾಕೋಣ.
ಹಾ
ಮೂರ್ ತಿಂಗಳು ಒಂದ್ಸತಿ ನಾವು ಬಕ್ರೀದ್ ಪರ್ಪಸ್ಗೆ ವೈಟ್ ಹಾಕೋದು. ಮಿಕ್ಕಿ ಟೈಮಲ್ಲಿ ಯಾವತ್ತೂ ವೈಟ್ ತರಲ್ಲ, ಕೆಂಗುರಿನೇ ತರೋದು.
ಓಕೆ
ಯಾಕಂದ್ರೆ ಕೆಂಗುರಿ ಫುಲ್ ಫಾಸ್ಟ್ ಗ್ರೋತಿಂಗ್ ಇರುತ್ತೆ.
ಹಾ
ಆಮೇಲೆ ತಿರ್ಗಾ ಅದು ಅಷ್ಟೊಂದು ರೇಟು ಆಗಲ್ಲ.
ಹಾ
ಇವಕ್ಕಾದ್ರೆ ಅದೇ ರೇಟು ಅದೇ ತಿಂಡಿ ಎಲ್ಲಾನು ಇದಕ್ಕೆ ಜಾಸ್ತಿ ಆಗುತ್ತೆ, ಅದಕ್ಕೆಲ್ಲಾನು ಕಡಿಮೆ ರೇಟು ಕಡಿಮೆ.
ಹಾ ಓಕೆ
ಆರೂವರೆ ಸಾವಿರ ಏಳು ಸಾವಿರಕ್ಕೆಲ್ಲ ಒಳ್ಳೆ ಮರಿ ಸಿಗುತ್ತೆ.
ಹಾ
ಇದಾದ್ರೆ ಒಂಬತ್ತು ಸಾವಿರ ಒಂಬತ್ತುವರೆ ಸಾವಿರ ಕೊಡ್ಬೇಕಾಗುತ್ತೆ ಒಳ್ಳೆ ಮರಿ ತರ.
ಓಕೆ. ಹಾಗಾದ್ರೆ ನೀವು ಕೆಂಗುರಿನೂ ಮಾಡ್ತೀರಾ, ಮೂರು ತಿಂಗಳು ಬ್ಯಾಚ್ ಮಾಡ್ತೀರಾ ಹೇಗೆ?
ಮೂರ್ ತಿಂಗ್ಳಿಗೆ ಬ್ಯಾಚ್.
ಅಂದ್ರೆ ಕೆಂಗುರಿನೂ ಮಾಡ್ತೀರಾ ಎಳಗಾನು ಮಾಡ್ತೀರಾ, ಬಟ್ ಇವಾಗ ಮಾತ್ರ ಬರೀ ಎಳಗ ಮಾತ್ರ ಇದೆ.
ಹಾ, ಇವಾಗ ಮಾತ್ರ ಹಾ ಎಳಗ ಮಾತ್ರ ಇದೆ.
ಓಕೆ, ಅಂದ್ರೆ ನೀವು ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಾ ಕೆಂಗುರಿ ಎಲ್ಲ?
ಕೆಂಗೂರಿ ನಾಲ್ಕು ಬ್ಯಾಚ್ ಮಾಡ್ತೀರಿ, ಇನ್ ಮಿಕ್ಕಿದೆಲ್ಲ ಒಂದು ಇದು ಒಂದೇ ಬ್ಯಾಚ್, ಇನ್ ಮಿಕ್ಕಿದ್ ನಾಲ್ಕು ಬ್ಯಾಚ್ ಕೆಂಗೂರಿ.
ನಾಲ್ಕು ಬ್ಯಾಚ್ ಮಾಡ್ತೀರಾ. ಇವಾಗಿಲ್ಲ, ನಾ ಕೆಂಗುರಿನೇ ಮಾಡ್ತೀರಾ ಪ್ರತಿ ವರ್ಷನೂ? ಎಳಗ ಕೆಂಗುರಿ ಎರಡೂ ಮಾಡ್ತೀರಾ?
ಹಾ, ಬಕ್ರಿ ಬಕ್ರಿ ಹಬ್ಬ ನೋಡ್ಕೊಂಡು ನಾವು ಇದು ಪ್ಲಾನಿಂಗ್ ಮಾಡ್ತೀರಿ.
ಹಾ ಓಕೆ, ಹೌದಾ?
ಇನ್ ಮಿಕ್ಕಿ ಟೈಮ್ ಎಲ್ಲ ಕೆಂಗೂರಿ.
ಎಳಗ ಎಳಗ ಮತ್ತೆ ಕೆಂಗುರಿ ಎರಡು ಮಾರ್ಕೆಟಿಂಗ್ ಚೆನ್ನಾಗಿದೆಯಾ?
ಹ್ಮ್, ಎರಡು ಮಾಡ್ತೀವಿ.
ಚೆನ್ನಾಗಿದೆಯಾ ಮಾರ್ಕೆಟಿಂಗು?
ಚೆನ್ನಾಗಿದೆ.
ಓಕೆ ಅಣ್ಣ.
ಇದು ಬಕ್ರಿ ಪರ್ಪಸ್ಗೆನೆ ಇದನ್ನ ಮಾಡೋದ್ ನಾವು.
ಹಾಂ
ಮಿಕ್ಕಿ ಟೈಮ್ ಎಲ್ಲ ಕೆಂಗುರಿ ಯಾರ್ ಬೇಕಾ ಬಂದ್ ತಗೊಂಡ್ ಹೋಗ್ತಾರೆ.
ಓಕೆ, ಯಾಕೆ ಮಾಡ್ಬೇಕು ಅನ್ಸ್ತು ಈ ಎಳಗ ಮರಿಗಳು? ಹೇಗೆ ಹೇಗೆ ಅನ್ಸ್ತು ನಿಮಗೆ?
ಹೋದ್ ಸತಿ ಒಳ್ಳೆ ರೇಟ್ ಸಿಕ್ಕಿತ್ತು, ಹೋದ್ ಸತಿ ಒಳ್ಳೆ ರೇಟ್ ಸಿಕ್ಕಿತ್ತು.
ಹಾಂ
ಆ ಪರ್ಪಸ್ ಇಂದ ಈ ಸತಿ ಎಲ್ಲ ಎಳಗ ಹಾಕೋಣ.
ಹಾಂ
ಹೋದ್ ಸತಿ ಇಪ್ಪತ್ತೈದು ಅಷ್ಟು ಇಪ್ಪತ್ತೈದು ಇದ್ದಿ ಇದು, ಅದಕ್ಕೆ ಈ ಸತಿ ಎಲ್ಲಾನು ಎಳಗ.
ಹಾಂ ಎಲ್ಲನೂ ಎಳಗ ಮಾಡಿದ್ರ. ಓಕೆ ಅಣ್ಣ, ಏನು ರೇಟ್ ಹೋಯ್ತು ಹೋದ್ಸಲ ಒಂದೊಂದು ಮರಿಗಳು?
ಇಪ್ಪತ್ತೈದು ಸಾವಿರ ಹೋಯ್ತು.
ಎಷ್ಟು ಕೆ ಜಿ ಬರ್ತಾ ಇದ್ವು?
ಐವತ್ತು ಕೆಜಿ ಬರುತ್ತೆ ಲೈವ್ ವೇಟ್, ಐವತ್ತು ಕೆಜಿ ಬರ್ತಾ ಇದ್ವು.
ಐವತ್ತು ಕೆ ಜಿ ಬರ್ತಾ.
ಇಪ್ಪತ್ತೈದು ಸಾವಿರದಂಗೆ ಕೊಟ್ರಿ.
ಈಗ ಈ ಮರಿಗಳನ್ನ ತಗೊಂಬಂದು ಎಷ್ಟು ತಿಂಗಳಾಗಿದೆ?
ಎರಡು ತಿಂಗಳು, ಡಿಸೆಂಬರ್ ಆರನೇ ತಾರೀಕು ತಗೊಂಬಂದಿರೋದು ಇವನ್ನೆಲ್ಲಾನು ಇಷ್ಟು.
ಎರಡು ತಿಂಗಳು. ಹಾಂ ಹಾಂ ಎಷ್ಟು ತಿಂಗಳು ಮರಿಗಳು ತೊಗೊಂಬಂದ್ರ?
ಐದು ತಿಂಗಳು ಮರಿ.
ಐದು ತಿಂಗಳು ಮರಿ. ಈಗ ಎರಡು ತಿಂಗಳು ಮರಿ, ಏಳು ತಿಂಗಳು ಮರಿಗಳಿವು.
ಹಾ, ಏಳು ತಿಂಗಳು ಮರಿ.
ಇವಾಗ ಎಷ್ಟು ವೆಯ್ಟ್ ಬರ್ತಾ ಇದಾವಲ್ಲ?
ಇವಾಗ ಮೂವತ್ತೈದು ಕೆಜಿ ಬರ್ತಾ ಇದೆ ಲೈವ್ ವೇಟ್.
ಮೂವತ್ತೈದು ಕೆ ಜಿ ಬರ್ತೀವಿ. ಅಂದ್ರೆ ಇನ್ನು ಹಂಗಾರೆ ನಿನ್ನ ನಾಲ್ಕು ತಿಂಗಳಿದೆ ಅನ್ಕೊಳ್ಳಿ.
ಹಾ.
ಇದು ಐವತ್ತೈದು ಅರವತ್ತು ಕೆ ಜಿ ಬಂದ್ಬಿಡುತ್ತೆ.
ಐವತ್ತೈದು ಅರವತ್ತು ಕೆಜಿ ಬರ್ತದೆ ನಾವು ಕೊಡೋ ತಿಂಡಿಗೆ.
ಓಕೆ, ಹಾಗಾದ್ರೆ ಈ ವರ್ಷ ಏನು ರೇಟ್ಗೆ ಹೋಗ್ಬೋದು ಈ ಮರಿಗಳೆಲ್ಲ?
ನಮ್ದು ಅದೇ ಇಪ್ಪತ್ತೈದು ಸಾವಿರ ನನ್ನ ಆವರೇಜ್ ಇಟ್ಕೊಂಡಿದ್ದೀನಿ.
ಆದರೆ ಇಪ್ಪತ್ತೈದು ಸಾವಿರ ಆವ್ರೇಜ್ ಅಂತ ಒಂದು ಮರಿಗೆ ಇಟ್ಕೊಂಡ್ರೆ ನಿಮಗೆ ಒಂದು ಮರಿ ಖರ್ಚು ಮತ್ತೆ ನೀವು ತಗೊಂಬಂದ್ ಮರಿ ತಗೊಂಬಂದಿದ್ದು ದುಡ್ಡು ಎಲ್ಲ ಕಳೆದು, ಮೇವಿನ ತಿಂದು ಖರ್ಚು ಎಲ್ಲ ಕಳೆದು ಕೈಗೆ ಒಂದು ಮರಿಗೆ ಎಷ್ಟು ಸಿಗ್ಬೋದು ನಿಮಗೆ?
ಹ್ಮ್ ಹ್ಮ್ ಒಂದ್ ಎಂಟು ಸಾವಿರ ಸಿಗುತ್ತೆ.
ಎಂಟು ಸಾವಿರ ಸಿಗುತ್ತೆ. ಓಕೆ, ನಿಮಗೆ ಹಂಗೆ ನೋಡ್ಕೊಂಡ್ರೆ ಕೆಂಗುರಿ ಬೆಸ್ಟ್ ಅನ್ಸುತ್ತಾ, ಯಳಗ ಯಳಗ ಬೆಸ್ಟ್ ಅನ್ಸುತ್ತಾ?
ಹ್ಮ್ ಇದು ಆರು ತಿಂಗಳು ಮೇಯ್ಸ್ಬೇಕಾಗುತ್ತೆ, ಅದು ಮೂರು ತಿಂಗಳು.
ಹಾಂ, ಓಕೆ, ಕೆಂಗುರಿ ಬೆಸ್ಟು.
ಇದು ಕೆಂಗುರಿ ಬೆಸ್ಟ್.
ಏಕೆ ಯಾಕೆ ಕೆಂಗುರಿ ಬೆಸ್ಟು?
ಕೆಂಗುರಿ ಮೂರ್ ತಿಂಗಳಿಗೆಲ್ಲ ಮೂವತ್ತೈದು ಕೆಜಿ ಬರುತ್ತೆ, ಇದು ಮೂರ್ ತಿಂಗಳಿಗೆ ಮೂವತ್ತೈದು ಕೆಜಿ ಬರೋದಿಲ್ಲ.
ಓಕೆ, ಹಾಂ ಹಾಂ ಅಂದರೆ ಏನೋ ಮೇವಲ್ಲಿ ಏನೋ ಡಿಫ್ರೆನ್ಸ್ ಇರುತ್ತಾ ಅದಕ್ಕೂ ಇದಕ್ಕೂ ಹೇಗೆ?
ಇಲ್ಲ, ಅದು ಫಾಸ್ಟ್ ಗ್ರೋತಿಂಗ್, ಅದು ಕೆಂಗುರಿ, ಇದು ಲೇಟ್.
ಹಾಂ ಹಾಂ ಓಕೆ ಅಣ್ಣ, ಹಾಗಾದ್ರೆ ನೀವು ಈ ಮರಿಗಳನ್ನ, ಚಿಕ್ಕ ಮರಿಗಳನ್ನ ಸ್ವಲ್ಪ ಸಪ್ರೇಟ್ ಮಾಡಿದೀವಿ ಅಂತ ಹೇಳಿದ್ರ.
ಸಪ್ರೇಟ್ ಮಾಡಿದ್ದೀವಿ.
ಇವೆಲ್ಲ ಯುಗಾದಿಗಾದ್ರೆ ಇವೆಲ್ಲ ಎಷ್ಟು ಏನು ರೇಟ್ಗೆ ಹೋಗ್ತವೆ ಈ ಮರಿಗಳು?
ಹದಿಮೂರು ಸಾವಿರ ಹದಿಮೂರು ಸಾವಿರ ಹೋಗುತ್ತೆ.
ಹದಿಮೂರು ಸಾವಿರ. ಹಾಂ,
ಆ ಇದು ನಮ್ಗೆ ಎಂಟು ಸಾವಿರ ಬಿದ್ದಿದ್ವು.
ಎಂಟು ಸಾವಿರ ಬಿದ್ದಿದೆ. ಲಾಸ್ ಆಗಲ್ವಾ ಅಣ್ಣ? ಯಾಕೆಂದ್ರೆ ಆ ಮರಿಗಳಲ್ಲಿ ನಿಮಗೆ ಎಂಟು ಒಂಬತ್ತು ಸಾವಿರ ಕೈಗೆ ಸಿಗುತ್ತೆ, ಈ ಮರಿಲಿ ಕಮ್ಮಿ ಆಗ್ಲಿಲ್ವಾ?
ಹಾ ಸರ್, ಅದರಲ್ಲಿ ಇನ್ನೊಂದು ಮೂರ್ ನಾಲ್ಕು ತಿಂಗಳು ಮೇಯಿಸ್ಬೇಕಾಗುತ್ತಲ್ಲ ಸರ್.
ಲಾಸ್ ಆಗಲ್ಲ? ಹಾಂ
ಮೂರ್ ನಾಲ್ಕು ತಿಂಗಳು ಮೇಯಿಸಿದ್ರೆ ಆ ಖರ್ಚು ಅಲ್ಲೇ ಬರುತ್ತಲ್ಲ, ಅದಕ್ಕ ಸೀಸನ್ ವೈಸ್ ಅದು ಜಾಸ್ತಿ ಹೋಗುತ್ತೆ.
ಹಾಂ ಹಂಗಾದ್ರೆ ಯುಗಾದಿ ಹಬ್ಬ ಅಂದ್ರೆ ಇನ್ನು ಒಂದು ತಿಂಗಳು ಎರಡು ತಿಂಗಳು ಎಲ್ಲ ಸೇಲ್ ಆಗ್ಬಿಡುತ್ತೆ.
ಇವು ಮಾಮೂಲಿ ಯಾವಾಗ ಇನ್ನೊಂದ್ ತಿಂಗಳು ಒಂದ್ ತಿಂಗಳಿರಲ್ಲ ಸರ್, ಇನ್ ಇಪ್ಪತ್ತು ದಿನಕ್ಕೆಲ್ಲ ವ್ಯಾಪಾರ ಮಾಡ್ಕೊಂಡು ಹೊರಟೋಗ್ತಾರೆ.
ಅಂದ್ರೆ ನೀವು ಪ್ರತಿ ಸಲನೂ ಎಳಗ ಬ್ಯಾಚ್ ತಂದಾಗ ಅದರಲ್ಲಿರೋ ಸಣ್ಣ ಮರಿಗಳನ್ನ ಈ ಥರ ಸಪ್ರೇಟ್ ಮಾಡಿ ಯುಗಾದಿಗೆ ಮಾಡೇ ಮಾಡ್ತೀರಾ?
ಹಾ ಇದೆ ಈ ತರ ಈ ತರನೇ ಮಾಡ್ಕೊಂತೀರಿ, ಮಾಡೇ ಮಾಡ್ತೀರಿ.
ಓಕೆ.
ನಾವು ಡಿಸೆಂಬರ್ ಎಂಡಿಂಗ್ ಅಲ್ಲಿ ತರ್ತೀರಿ.
ಹ್ಮ್
ಹೆಂಗಿದ್ರು ಯುಗಾದಿ ಹಬ್ಬ ಇನ್ ಮೂರ್ ತಿಂಗಳು ಇರುತ್ತೆ, ಅದು ಸಪರೇಟ್ ಮಾಡ್ಕೊಂಡು ಅವು ಚೆನ್ನಾಗಿರೋನೆಲ್ಲ ಮಾಡ್ಕೊಂಡು ಇವ ಯಾವ ತರ ಸ್ವಲ್ಪ ಕೊಂಬು ಗಿಂಬು ಎಲ್ಲ ಕ್ಲೀನ್ ಆಗಿ ಬಂದಿರಲ್ಲ, ಅವನ್ನೆಲ್ಲ ಉಗಾದಿಗೆ ಮಾರ್ ಸೇಲ್ ಮಾಡ್ಬೋದು.
ಹಾಂ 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 ಅಂದ್ರೆ ಇವಾಗ ಆ ಮರಿಗಳು ನಿಮ್ಗೆ ಲಾಟ್ ವೈಸ್ ತಗೊಂಡ್ ಹೋಗ್ತಾರ, ಮರಿ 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 ತಗೊಂಡ್ ಹೋಗ್ತಾರೆ, ಸಿಂಗಲ್ ಪೀಸ್ ತಗೊಂಡ್ ತಗೊಂಡ್ ಹೋಗ್ತಾರ?
ಇಲ್ಲ, ಎಂಟು ಏಳು ಐದು ಆ ತರ ಎಳಗ.
ಹಾ, ಎಳಗ. ಈ ಮರಿಗಳಾದ್ರೆ ನಮ್ಮ ಇಲ್ಲಿ ನಿಮ್ ಲೋಕಲ್ ಅಲ್ಲಿ ಎಷ್ಟು ಎಷ್ಟೆಷ್ಟು ತಗೊಂಡ್ ಹೋಗ್ತಾರೆ?
ಇವಾದ್ರೆ ಫುಲ್ಲು ಐವತ್ ಮರಿ ಇದ್ರು ತಗೊಂತಾರೆ, ನೂರ್ ಮರಿ ಇದ್ರು.
ಓ, ಹೌದಾ?
ಹಾ,
ಅಂದ್ರೆ ಏನು ಯಾರು ತಗೊಂಡ್ ಹೋಗೋದು ಇಲ್ಲಿ? ರೈತರು ಒಬ್ಬೊಬ್ಬರೇ ಬಂದು ತಗೊಂಡ್ ಹೋಗ್ತಾರ ಇಲ್ಲ?
ರೈತರು ತಗೊಳಲ್ಲ, ಹ್ಮ್ ಕಟಿಂಗ್ ಕಟಿಂಗ್ ಅವ್ರು ತಗೊಂಡ್ ಅಂಗಡಿಯವ್ರು ಬಂದ್ ತಗೊಂಡೋಗ್ತಾರೆ.
ಹಾ, ಕಟಿಂಗ್ ಅಂಗಡಿಯವ್ರು ಬಂದು ತಗೊಂಡ್ ಹೋಗ್ಬಿಡ್ತಾರೆ. ಓಕೆ, ಹಾಗಾದ್ರೆ ಈ ಮರಿಗಳನ್ನ ನೀವು ತಗೊಂಬಂದು ಒಂದ್ ಮೂರ್ ತಿಂಗಳು ಮೇಯಿಸ್ತೀರಾ?
ಹಾ, ಮೂರ್ ತಿಂಗಳು ಅಷ್ಟೇ ಸರ್.
ಹಾ ಹಾ ಆ ಎಳ ಎಳಗಾದ್ರೆ ಮಿನಿಮಮ್ ಆರು ತಿಂಗಳು ಮೇಯಿಸ್ಬೇಕು ನೀವು.
ಕೆಂಗೂರಿ ತಂದ್ರೆ ನಾವು ಮೂರೇ ತಿಂಗಳು, ಅದ್ರ ಮೇಲೆ ಒಂದ್ ದಿನನೂ ಇಕ್ಕೊಳಲ್ಲ. ಹಾ, ಆರ್ ತಿಂಗಳು ಮೇಯಿಸ್ಲೇಬೇಕು.
ಓಕೆ ಅಣ್ಣ.
ಯಾಕಂದ್ರೆ ಅವ್ರಿಗೆ ಹಲ್ಲು ಹಾಕಿದ್ರೆ ಮಾತ್ರ ಅವರು ಇವರು ಬಕ್ರಿ ಹಬ್ಬಕ್ಕೆ ಹಲ್ಲು ಹಾಕಿದ್ರೆ ಮಾತ್ರ ಅವ್ರು ಇಟ್ಕೊಳೋದು, ಇಲ್ಲ ಅಂದ್ರೆ ಜಾಸ್ತಿ ಇಟ್ಕೊಳಲ್ಲ.
ಓಕೆ, ಈಗ ಕೆಲವರೆಲ್ಲ ವರ್ಷ ಎಲ್ಲ ಮೇಯಿಸ್ತಾರಣ್ಣ, ಹತ್ತು ತಿಂಗಳು ಹನ್ನೊಂದು ತಿಂಗಳು ಆ ಥರ ಮೇಯಿಸ್ತಾರೆ. ಅದಕ್ಕೂ ನೀವು ಆರು ತಿಂಗಳು ಮೇಯಿಸೋದಕ್ಕೆ ಏನಾದ್ರು ರೇಟಲ್ಲಿ ಡಿಫ್ರೆನ್ಸ್ ಆಗುತ್ತಾ ಹೇಗೆ?
ಏನಿಲ್ಲ, ಆ ತರ ಏನಿಲ್ಲ.
ಹಾಂ,
ಮಾರ್ಕೆಟಿಂಗ್ ಮಾಡೋದ್ರ ಮೇಲೆ ಸರ್ ಅದೆಲ್ಲ.
ಓಕೆ, ಹಾಗೆ
ವರ್ಷ ಮೇಯಿಸ್ತಾರೆ ಅಂದ್ರೆ ಅವರು ವರ್ಷ ಮೇಯಿಸಿದ್ರು ಅವ್ರು ಮಾರೋದು ಅದೇ ರೇಟ್ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ತಾರು ಸಾವಿರ ಇಪ್ಪತ್ತೇಳು ಸಾವಿರ. ನಾವು ಆರು ತಿಂಗಳು ಮೇಯಿಸಿದ್ರೆ ಇಪ್ಪತ್ತೈದು ಸಾವಿರ ಮಾರ್ಕೊಂಡು ಸಾಕು ನಮ್ಗೆ.
ಹಾಂ ಓಕೆ ಅಣ್ಣ, ಹಾಗಾದ್ರೆ ನೀವು ಎರಡು ಬ್ಯಾಚ್ ಮಾಡ್ಕೊಂಡಿದ್ರೆ ಎಳಗಾಗೆ ಅಂತ ಎರಡು ಬ್ಯಾಚ್ ಮಾಡ್ಕೊಂಡಿದ್ರಿ.
ಹಾ, ಎಳಗಾಗಂತ ಎರಡು ಬ್ಯಾಚ್.
ಈಗ ಅದನ್ನ ತಗೊಂಬಂದು ಒಂದು ವಾರ ಆಗಿದೆ.
ಹ್ಮ್ ಒಂದ್ ವಾರ ಆಗಿದೆ.
ಅಷ್ಟರಲ್ಲಿ ಈಗ ಅದು ಸ್ವಲ್ಪ ಚಿಕ್ಕ ಮರಿಗಳು, ಆ ಬಕ್ರೀದ್ ಅಷ್ಟರಲ್ಲಿ ಅವು ಈ ಈ ಏಜ್ಗೆ ಬರುತ್ತಾ ಹೇಗೆ?
ಚಿಕ್ಕ ಮರಿ. ಆ ಈ ಈ ಏಜಿಗೆ ಬರುತ್ತೆ, ಆದ್ರೆ ಅವಾಗ ಆ ಈ ಈ ರೇಟ್ ಇವಾಗ ಈ ಮರಿ ಇದಲ್ಲವ, ಈ ರೇಟ್ ಅವು ಕೊಡೋದಿಲ್ಲ.
ಓಕೆ
ಅದಕ್ಕೆ ಇಪ್ಪತ್ತು ಸಾವಿರ ಕೊಡ್ತಾರೆ, ಇವಕ್ಕೆ ಇಪ್ಪತ್ತೈದು ಸಾವಿರ, ಐದು ಸಾವಿರ ಡಿಫ್ರೆನ್ಸ್.
ಓಕೆ, ಐದು ಸಾವಿರ ಡಿಫ್ರೆನ್ಸ್ ಆಗುತ್ತೆ. ಅದರಲ್ಲಿ ಏನೂ ಲಾಸ್ ಇಲ್ಲ.
ಅದರಲ್ಲಿ ಏನ್ ಲಾಸ್ ಇಲ್ಲ.
ಹಾಂ, ಈ ಮರಿ ಅದು ಹಂಗಾದ್ರೆ ಆ ಮರಿಗಳನ್ನ ಎಷ್ಟು ತಿಂಗಳು ಮೇಯಿಸಿರ್ತೀರಾ?
ಅದ್ರಲ್ಲಿ ಅದ್ರಲ್ಲಿ ನಾಲ್ಕೂವರೆ ತಿಂಗಳು ಮೇಯಿಸ್ತೀನಿ ಅದನ್ನ, ಆರು ತಿಂಗಳು ಮೇಯಿಸ್ತೀನಿ.
ಹಾಂ, ಇದು ಆರು ತಿಂಗಳು ಮೇಯಿಸ್ತೀರಾ? ಓಕೆ ಅಣ್ಣ, ಹಾಗಾದರೆ ನೀವು ಈ ಎಳಗ ಮರಿಗಳಿಗೆಲ್ಲ ಏನೇನು ಮೇವು ಕೊಡ್ತೀರಾ?
ಹಿಂಡಿ, ಜೋಳ, ಆಮೇಲೆ ತಿರ್ಗಾ ಡೈರಿ ಫೀಡು, ಕಡಲೆ ಒಟ್ಟು, ಚಕ್ಕೆ ಬೂಸ, ಇಷ್ಟು ಕೊಡ್ತೀವಿ.
ಹಾಂ, ಹೌದಾ? ಒಣಮೇವು ಅಂತ ಬಂದರೆ?
ಒಣಮೇವು ಅಂತ ಬಂದ್ರೆ ರಾಗಿ ಹುಲ್ಲು, ಹುಳ್ಳಿ ಒಟ್ಟು ಎರಡೇ.
ಹಾಂ, ಹುಳ್ಳಿ ಒಟ್ಟು ಎರಡು ಕೊಡ್ತೀರಾ? ಓಕೆ. ಅಂದರೆ ರಾಗಿ ಹುಳ್ಳಿ ಒಟ್ಟು ಕೊಡೋದ್ರಿಂದ ಏನಾದರೂ ಅದಕ್ಕೆ ಒಳ್ಳೆ ಇದು ಮಾಂಸನ ಉತ್ಪಾದನೆ ಚೆನ್ನಾಗತ್ತಾ?
ಹಾ ಹೌದು, ಆಗುತ್ತೆ. ಮಾಂಸ ಉತ್ಪಾದನೆ ಆಗುತ್ತೆ, ಜೀರ್ಣಶಕ್ತಿ ಚೆನ್ನಾಗುತ್ತೆ. ಆಮೇಲೆ ತಿರ್ಗಾ ಯಾವುದೇ ರೀತಿಯ ಅದ್ರಲ್ಲಿ ಧೂಳು ದುಮ್ಮು ಏನು ಇರೋದಿಲ್ಲ, ಗ್ರೋತ್ ಚೆನ್ನಾಗುತ್ತೆ.
ಹಾಂ, ಗ್ರೋತ್ ಚೆನ್ನಾಗತ್ತೆ. ಓಕೆ ಅಣ್ಣ. ಮೇವಿಗೆಲ್ಲ ಏನು ನೀವೇ ಬೆಳ್ಕೋತೀರಾ ಹೇಗೆ?
ಹಾ ಹೌದು, ನಾವೇ ಬೆಳ್ಕೊಂತೀವಿ ಸರ್.
ಹಾಂ
ಯಾವ ಎಲ್ಲಿ ನಾವು ತಗೊಳೋದಿಲ್ಲ. ನಮ್ದು ಐದು ಎಕರೆ ಹೊಲ ಮಾಡ್ತೀರಿ, ಒಂದು ಏಳ್ನೂರು ಎಂಟ್ನೂರುವರೆ ಹುಲ್ಲು ಸ್ಟಾಕ್ ಮಾಡ್ತೀವಿ.
ಹಾಂ, ರಾಗಿ ಹುಲ್ಲು, ಹುಳ್ಳಿ ಒಟ್ಟು ಕೂಡ ನೀವೇ ನೀವೇ ಬೆಳ್ಕೋತೀರಾ?
ಹಾ, ರಾಗಿ ಹುಲ್ಲು. ಹಾ, ಹುಳ್ಳಿ ಒಟ್ಟು ನಾವೇ ಬೆಳ್ಕೊಂತೀರಿ, ಒಂದ್ ಸ್ವಲ್ಪ ತಗೊಂತೀವಿ.
ಓಕೆ.
ಈ ಬಕ್ರೀದ್ ಪರ್ಪಸ್ ಮೇಸ್ತಿರಲ್ಲ, ಅವಕ್ ಮಾತ್ರ ಹುಳ್ಳಿ ಒಟ್ಟು ಹಾಕ್ತೀರಿ.
ಹ್ಞೂ,
ಬೇರೆ ಟೈಮ್ಗ ಕೆಂಗೂರಿ ಎಲ್ಲ ಮೇಸ್ತಿರಲ್ಲ, ಅವಕ್ಕೆಲ್ಲ ರಾಗಿ ಹುಲ್ಲ
ರಾಗಿ ಹುಲ್ಲು ಹಾಕ್ತೀರಾ, ಅದಕ್ಕೆ ಹುಳ್ಳಿ ಒಟ್ಟೆಲ್ಲ ಏನು ಹಾಕಲ್ಲ?
ಇಲ್ಲ ಹಾಕೋದಿಲ್ಲ.
ಓಕೆ ಅಣ್ಣ. ಓಕೆ ಅಣ್ಣ, ಆಗಲೇ ನೀವು ಹೇಳಿದ್ರಿ ಎರಡು ವರ್ಷದಿಂದ ಈ kuri sakanike ಮಾಡ್ತಿದ್ದೀನಿ ಅಂತ ಹೇಳಿದ್ರ. ಹೋದ ವರ್ಷ ಎಲ್ಲ ಹೇಗಿತ್ತು ರೇಟ್, ಈ ಎಳಗ ರೇಟೆಲ್ಲ?
ಹೋದ ವರ್ಷ ಎಲ್ಲಾನು ಇಪ್ಪತ್ತು ಇಪ್ಪತ್ತೈದು ಸಾವಿರ ತನಕ ಇತ್ತು ಸರ್.
ಓಕೆ.
ಈ ಸರ್ತಿ ಡಿಮ್ಯಾಂಡ್ ಯಾವ ತರ ಬರುತ್ತೆ ನೋಡ್ಬೇಕು ನಾವು.
ಹಾಂ, ಲಾಭ ಇರುತ್ತೆ.
ಪರವಾಗಿಲ್ಲ, ಲಾಭ ಇರುತ್ತೆ. ಈ ಕುರಿ ಮೇಕೆ ಸಾಕಾಣಿಕೆಯಿಂದ ಲಾಭ ಇದ್ದೇ ಇರುತ್ತೆ, ಯಾವುದೇ ಕಾರಣಕ್ಕೂ ನಷ್ಟ ಆಗೋದಿಲ್ಲ.
ಓಕೆ. ಹಾಗಾದರೆ ಈ
ಯಾವ್ದೋ ಒಂದ್ ಮರಿ ಹೋದ್ರೆ ಯಾವ್ದು ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಬೇಡ ಸರ್. ಒಂದ್ ಮರಿ ಹೋಗೇ ಹೋಗುತ್ತೆ. ನೂರ್ ಮರಿ ತಂದ್ರೆ ಒಂದ್ ಮರಿ ಎರಡ್ ಮರಿ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಬಾರ್ದು. ಇವಾಗ ಎಂಟ್ ಸಾವಿರ ತಂದಿರ್ತೀರಿ, ಅದೇ ಹದಿನೈದು ಸಾವಿರ ಹದಿನಾರು ಸಾವಿರ ಹೋದ್ರೆ ಆ ಮರಿ ಕಾಸು ಇದ್ರಲ್ಲೇ ಬರುತ್ತೆ. ಒಂದ್ ಮರಿ ಕಾಸು ಒಂದ್ರಲ್ಲಿ ಬರುತ್ತೆ, ಅದರಿಂದ ಲಾಭ ಇದ್ದೇ ಇರುತ್ತೆ.
ಹೌದು, ಮುಂಚೆ ಹಾಗಾದ್ರೆ ಇದಕ್ಕೆ ಮುಂಚೆ ಎಲ್ಲ ನಿಮ್ಮಲ್ಲಿ ಏನಾದರೂ ಮರಿ ಡೆತ್ ಆಗಿರೋದೇನಾದ್ರು ಇದೆಯಾ ಹೇಗೆ?
ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿದಾಗ, ನಾವು kuri sakanike ಸ್ಟಾರ್ಟ್ ಮಾಡಿದಾಗ ಯಾವ ತರ ವ್ಯಾಕ್ಸಿನ್ ಮಾಡ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಅವಾಗ ಒಂದು ಎರಡು ಡೆತ್ ಆಗಿರೋದು ಐತೆ, ಹಿಸ್ಟ್ರಿ ಇದೆ ನಮ್ಗೂನು. ಇವಾಗ ಯಾವುದೇ ಯಾವುದೇ ರೀತಿಯ ಡೆತ್ ಆಗ್ತಾ ಇದೆ.
ಅಂದರೆ ಇವಾಗ ನೀವು ವ್ಯಾಕ್ಸಿನ್ ಎಲ್ಲ ನೀವೇ ಮಾಡ್ಕೋತೀರ.
ನಾನೇ ಮಾಡ್ಕೊಂತೀನಿ
ಮೇನ್ ಮೇಜರ್ ಆಗಿ ಈ ಎಳಗ ಕುರಿಗಳಲ್ಲಿ ಹೆಲ್ತ್ ವಿಷಯಕ್ಕೆ ಬಂದರೆ ಏನು ಮೇನ್ ಪ್ರಾಬ್ಲಮ್ ಏನು ಬರ್ಬೋದು?
ಸರ್. ಇದು ಇದು ಎಳಗ ಕುರಿ ಸ್ಟ್ರಾಂಗ್ ಇರುತ್ತೆ. ಆ ಜ್ವರ ಬಂದ್ರೆ ಅದು ಇದು ಎಲ್ಲ ತಡೆಯುತ್ತೆ.
ಹಾಂ,
ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಗುದ್ದಾಡಿ, ಇಲ್ಲ ಅಂದ್ರೆ ಏನಾದ್ರು ಡೆತ್ ಆಗ್ಬೇಕು. ಇಲ್ಲ ಅಂದ್ರೆ ತಿಂಡಿಯಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಡೆತ್ ಆಗುತ್ತೆ.
ಹೌದು.
ಅದ್ ಬಿಟ್ರೆ ಇನ್ಯಾವ್ದು ಪ್ರಾಬ್ಲಮ್.
ಅಂದರೆ ಇದು ಇಮ್ಯುನಿಟಿ ಪವರ್ ಚೆನ್ನಾಗಿದೆ, ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇದ್ರೆ ಸರೋಗುತ್ತೆ.
ಹಾ, ಇಮ್ಯುನಿಟಿ ಪವರ್ ಚೆನ್ನಾಗಿದೆ, ಹಾ ಸರೋಗುತ್ತೆ.
ಹಾಂ
ಅದೇ ಏನಾದ್ರು ಕೆಂಗುರಿ ಜ್ವರ ಬಂದ್ರೇನೆ ಇರಲ್ಲ. ಕೆಂಗುರಿ ಜ್ವರ ಬಂತು ಅಂದ್ರೆ ಒಂದಿನ ತಡೀತದೆ, ಒಂದಿನ ಒಳಗಡೆ ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಆಗಿಲ್ಲ ಅಂದ್ರೆ ಸತ್ತೋಗುತ್ತೆ, ಡೆತ್ ಆಗುತ್ತೆ.
ಹಾಂ, ಕೆಂಗುರಿ. ಹಾಂ, ಓಕೆ. ಇವೇನಾದರೂ ಅದು ಡೆತ್ ಆಗಬೇಕು ಅಂದರೆ ಗುದ್ದಾಡೆ ಜಾಸ್ತಿ ಇದೆ.
ಗುದ್ದಾಡಿ ಜಾಸ್ತಿ ಇಲ್ಲ ಅಂದ್ರೆ ಏನಾದ್ರು ಯೂರಿನ್ ಏನಾದ್ರು ಬ್ಲಾಕ್ ಆದ್ರೆ ಸತ್ತೋಗುತ್ತೆ
ಹಾಂ, ಓಕೆ ಓಕೆ. ಹಾಗಾದರೆ ಏನಂತೀರಾ, ಮುಂದೆ ಇದನ್ನೇ ಕಂಟಿನ್ಯೂ ಮಾಡಬೇಕು ಅಂತಿದ್ದೀರಾ ಹೇಗೆ?
ಸರ್. ನಾನು ವರ್ಷಕ್ಕೆ ಒಂದೇ ಬ್ಯಾಚ್ ಇದು, ಇನ್ ಮಿಕ್ಕಿದೆಲ್ಲಾನು ಎಳಕೂರಿ.
ಹ್ಞೂ,
ಆರು ತಿಂಗಳು ಒಂದ್ ಬ್ಯಾಚ್ ಮಾಡ್ತೀನಿ, ಇನ್ ಎರಡು ಬ್ಯಾಚ್ ಅದ್ ಮಾಡ್ಕೊಂತೀನಿ. ಕೆಂಗುರಿ ಮಾಡ್ಕೊಂಡು ಐದು ಇದೊಂದ್ ಬ್ಯಾಚ್, ಎರಡು ಬ್ಯಾಚ್ ಅದು, ಎರಡು ಬ್ಯಾಚ್ ಕೆಂಗುರಿ, ಒಂದ್ ಬ್ಯಾಚ್ ಎಳಗ.
ಓಕೆ ಓಕೆ ಓಕೆ
ಇದೇ ರೀತಿ ರೊಟೇಷನ್ ಇದ್ದೇ ಇರುತ್ತೆ.
ಹಾಂ, ಓಕೆ
ಬೇರೆ ರೀತಿ ಏನು ಮಾಡಕ್ ಹೋಗೋದ್ರೆ ಕೆಂಗುರಿ ಆದ್ಮೇಲೆ ಎಳಗ.
ಓಕೆ, thank you ಅಣ್ಣ.
Thank you.